ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಉಪವಾಸದಿಂದ ಕರ್ತನನ್ನು ಹುಡುಕಿರಿ. ಅದಕ್ಕೆ ಆಧಾರ ವಾಕ್ಯ 2 ಪೂರ್ವಕಾಲ ವೃತ್ತಾಂತ 20ನೇ ಅಧ್ಯಾಯ 3ನೇ ವಚನ. ಯೆಹೋಷಾಫಾಟನು ಹೆದರಿ ಯೆಹೋವನನ್ನು ಆಶ್ರಯಿಸಿಕೊಳ್ಳಬೇಕೆಂದು ನಿರ್ಣಯಿಸಿಕೊಂಡು ಯಹೂದ್ಯರೆಲ್ಲರೂ ಉಪವಾಸ ಮಾಡಬೇಕೆಂದು ಪ್ರಕಟಿಸಿದನು. ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ಕೆಲವು ವಿರೋಧಿಗಳು ಯೆಹೋಷಾಫಾಟನ ವಿರುದ್ಧವಾಗಿ ಯುದ್ಧಕ್ಕೆ ಬರುತ್ತಿದ್ದಾರೆ. ಬಹಳ ದೊಡ್ಡ ಸೈನ್ಯ, ಏನು ಮಾಡಬೇಕು ಗೊತ್ತಿಲ್ಲ, ಭಯಂಕರ ಭಯಪಟ್ಟ, ಏನು ಮಾಡಬೇಕು ತಿಳಿದಿಲ್ಲ. ತಕ್ಷಣ ಅವನು ಮಾಡಿದಂಥ ಕಾರ್ಯ, ದೇವರನ್ನು ಆಶ್ರಯಿಸಿಕೊಂಡು ಉಪವಾಸ ಮಾಡಲಿಕ್ಕೆ ಆರಂಭಿಸಿದ. ಅವನು ಮಾತ್ರವಲ್ಲ, ಅವನು, ಅವನ ಕುಟುಂಬ, ಅವನ ದೇಶದ ಜನರು ಎಲ್ಲರನ್ನ ಸೇರಿಸಿ, ನಾವು ಉಪವಾಸದಿಂದ ದೇವರನ್ನು ಹುಡುಕೋಣ ಬನ್ರಿ, ದೇವರು ನಮಗೆ ಬಿಡುಗಡೆ ಕೊಡ್ತಾರೆ, ಜಯವನ್ನು ಕೊಡ್ತಾರೆ ಅಂತೇಳಿ ಉಪವಾಸ ಪ್ರಾರ್ಥನೆ ಮಾಡಲಿಕ್ಕೆ ಆರಂಭಿಸಿದರು. ನಡೆದ ಅದ್ಭುತ ಏನಂತ ಹೇಳಿದ್ರೆ, ಈ ಕಡೆ ಇವರು ಉಪವಾಸ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ದೇವರು ಇವರ ಪರವಾಗಿ ಯುದ್ಧ ಮಾಡಲಿಕ್ಕೆ ಆರಂಭಿಸಿದರು. ಇವರು ಯುದ್ಧನೇ ಮಾಡಲಿಲ್ಲ, ಇವರು ಉಪವಾಸ ಮಾಡುವಾಗಲೇ ದೇವರು ಅವರ ಪರವಾಗಿ ಇಳಿದು ಶತ್ರು ಸೈನ್ಯವನ್ನು, ಓ ಸ್ತೋತ್ರ, ಸಂಪೂರ್ಣವಾಗಿ ನಾಶ ಮಾಡಿಬಿಟ್ಟರು. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಜೀವನದಲ್ಲಿ ಸಹ ಉಪದ್ರವ, ಸಮಸ್ಯೆಗಳು, ವ್ಯಾಧಿಗಳು, ರೋಗಗಳು, ಏನು ಮಾಡಬೇಕೆಂಬುದಾಗಿ ಗೊತ್ತಿಲ್ಲದಿರುವಾಗ, ಕೆಲಸ ಇಲ್ಲದೇ ಇರುವಾಗ, ವಿವಾಹದ ತಡೆ ಇರುವಾಗ ನಾವೇನು ಮಾಡಬೇಕಂದ್ರೆ, ಯೆಹೋಷಾಫಾಟನ ಹಾಗೆ ಉಪವಾಸದಿಂದ ದೇವರನ್ನು ಹುಡುಕಬೇಕು. ಮನುಷ್ಯರನ್ನು ಹುಡುಕಬೇಡ್ರಿ. ಸಮಸ್ಯೆಗಳಿಗೆ ಪರಿಹಾರ ನೀವೇ ಹುಡುಕಬೇಡ್ರಿ, ದೇವರ ಬಳಿಗೆ ಬನ್ರಿ. ದೇವರನ್ನು ಉಪವಾಸದಿಂದ ನೀವು ಹುಡುಕುವಾಗ ಕರ್ತನು ನಿಮ್ಮ ಜೀವಿತದಲ್ಲಿ ಬಿಡುಗಡೆಯನ್ನು ಕೊಡುತ್ತಾರೆ. ಉಪವಾಸ ಪ್ರಾರ್ಥನೆ ನಮ್ಮ ಜೀವಿತದಲ್ಲಿ ಜಯವನ್ನು ತರುತ್ತದೆ, ಬಿಡುಗಡೆಯನ್ನು ತರುತ್ತದೆ, ಸ್ತೋತ್ರ, ಒಂದು ಬ್ರೇಕ್ ಥ್ರೂ ಅನ್ನು ತರುತ್ತದೆ. ಆದುದರಿಂದ ಕರ್ತನ ಮುಖವನ್ನು ಉಪವಾಸದಿಂದ ಹುಡುಕಿರಿ. ಎಸ್ತೇರಳು 3 ದಿನ ಹಗಲು ರಾತ್ರಿ ಉಪವಾಸವಿದ್ದು ಪ್ರಾರ್ಥಿಸಿದಳು. ಅರಸನಾದ ದಾವೀದನು 7 ದಿನಗಳು ಏನು ತಿನ್ನದೆ ಕುಡಿಯದೆ ಕರ್ತನ ಸಮ್ಮುಖದಲ್ಲಿ ಉಪವಾಸವಿದ್ದನು. ದಾನಿಯೇಲನು 21 ದಿನಗಳು ಉಪವಾಸ ಮಾಡಿ ಕರ್ತನನ್ನು ಹುಡುಕಿದನು. ಮೋಶೆ, ಎಲಿಯನು, ಓ ಸ್ತೋತ್ರ, ಯೇಸು ಸ್ವಾಮಿ 40 ದಿವಸಗಳು ಏಕಾಂತವಾಗಿ ಉಪವಾಸವಿದ್ದು ಪ್ರಾರ್ಥಿಸಿದರು. ನಿನವೆಯ ಜನರು ದೇವರ ಕೋಪದ ಶಬ್ದ ಕೇಳಿದಾಗ ಉಪವಾಸದ ಮೂಲಕ ದೇವರ ಕೋಪದಿಂದ ತಪ್ಪಿಸಿಕೊಂಡರು. ನೋಡ್ರಿ, ರಾಣಿ ರಕ್ತ ಪಿಪಾಸಿ ಎಂಬುದಾಗಿ ಕರೆಯಲ್ಪಟ್ಟಂಥ ಸ್ಕಾಟ್ಲೆಂಡಿನ ಒಬ್ಬಳ ರಾಣಿ, ಅವಳು ಹೇಳ್ತಾಳೆ, ಎಲ್ಲ ಸೈನ್ಯಕ್ಕಿಂತ ನಾನು ಜಾನ್ ನಾಕ್ಸ್ನ ಉಪವಾಸ ಪ್ರಾರ್ಥನೆಗೆ ನಾನು ಭಯಪಡುತ್ತೇನೆ. ಹಾಗಾದರೆ ಉಪವಾಸದ ಪ್ರಾರ್ಥನೆ ನಮ್ಮ ಜೀವಿತದಲ್ಲಿ ಅದ್ಭುತ ತರುತ್ತದೆ. ಒಂದು ಅದ್ಭುತ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ವಿವಾಹವಾಗಿ ಕೆಲವೇ ತಿಂಗಳುಗಳ ಕಾಲ ತನ್ನ ಪತಿಯೊಂದಿಗೆ ಬಾಳಿದ ಒಂದು ಹೆಣ್ಣು ಮಗಳು, ಅವಳ ಪತಿ ಕೈ ಬಿಟ್ಟು ಬಿಟ್ಟನ್ರಿ. ಅವಳು ತನ್ನ ಅತ್ತೆಯೊಂದಿಗೆ ಮಾತಾಡಿ ನ್ಯಾಯ ಕೇಳಿದಳು, ಅವಳಿಗೆ ನ್ಯಾಯ ಸಿಕ್ಕಲಿಲ್ಲ. ಇದೆಲ್ಲಗಳ ಮಧ್ಯೆ ಅವಳ ಪತಿ ನನಗೆ ವಿವಾಹ ವಿಚ್ಛೇದನ ಕೊಡು ಎಂಬುದಾಗಿ ಹೇಳಿ ನ್ಯಾಯಾಲಯಕ್ಕೆ ಸಹ ಮನವಿ ಸಲ್ಲಿಸಿಬಿಟ್ಟ. ಅದರಲ್ಲಿ ಸಹ ಅವನು ಗೆದ್ದುಕೊಂಡು ಬಿಟ್ಟ. ಏನಂತ ಹೇಳಿದ್ರೆ ಅವಳನ್ನ ವಿಚ್ಛೇದನ ಮಾಡಬಹುದು ಎಂಬಂಥ ಒಂದು ಕಾರ್ಯವನ್ನು ತಂದು ಬಿಟ್ಟ. ಆದರೆ ಈ ಹೆಣ್ಣು ಮಗಳಿಗೆ, ಈ ಸಹೋದರಿಗೆ ಏನು ಮಾಡಬೇಕು ಗೊತ್ತಾಗಲಿಲ್ಲರಿ, ಏನೂ ಮಾಡಲಿಲ್ಲ. ಕೆಲವು ದಿನಗಳ ಕಾಲ ಉಪವಾಸ ತೆಗೆದುಕೊಂಡು ಪ್ರಾರ್ಥನೆ ಮಾಡಲಿಕ್ಕೆ ಆರಂಭಿಸಿದಳು. ಸ್ವಾಮಿ, ನನಗೆ ನೀವು ನ್ಯಾಯ ಕೊಡ್ರಿ, ನನ್ನ ಕುಟುಂಬವನ್ನು ನೀವು ಕಟ್ಟಬೇಕು, ನನ್ನ ಗಂಡನು ವಾಪಸ್ ಬರಬೇಕು, ತಿರುಗಿ ನಮ್ಮ ಜೀವಿತ ಒಂದಾಗಬೇಕು ಅಂಥೇಳಿ ಉಪವಾಸದಿಂದ ದೇವರನ್ನು ಹುಡುಕಿದಾಗ ನಡೆದಂಥ ಅದ್ಭುತ ಏನಂತ ಹೇಳಿದ್ರೆ, ಅವಳ ಗಂಡ ತಿರುಗಿ ಹುಡುಕಿಕೊಂಡು ಬಂದು ಇವಳ ಬಳಿ ಕ್ಷಮೆ ಕೋರಿ, ನೀನೇನು ತಪ್ಪು ಮಾಡಲಿಲ್ಲ, ಎಲ್ಲ ತಪ್ಪು ನಾನು ಮಾಡಿ ನಿನ್ನಿಂದ ನಾನು ಬೇರೆ ಆದೆ, ದಯವಿಟ್ಟು ನನ್ನನ್ನು ಕ್ಷಮಿಸು, ಬಾ ಒಟ್ಟಾಗಿ ಬಾಳೋಣ ಎಂಬುದಾಗಿ ತಿರುಗಿ ಬಂದ. ಪ್ರೀತಿಯುಳ್ಳ ದೇವಜನರೇ, ಉಪವಾಸ ಪ್ರಾರ್ಥನೆಯ ಸಹೋದರಿಯ ಜೀವಿತದಲ್ಲಿ ಒಂದು ದೊಡ್ಡ ಅದ್ಭುತ ಬಿಡುಗಡೆಯನ್ನು ತಂದಿತು. ಇವತ್ತು ಸಹ ಒಂದು ಅದ್ಭುತಕ್ಕಾಗಿ ಕಾದಿದ್ದೀರ. ಉಪವಾಸದಿಂದ ದೇವರನ್ನ ಹುಡುಕ್ರಿ, ಮುಚ್ಚಲ್ಪಟ್ಟ ಬಾಗಿಲು ತೆರೆಯುತ್ತದೆ, ನಿಮ್ಮ ಕುಟುಂಬದ ಸಂಬಂಧ ಸ್ಥಿರವಾಗ್ತದೆ, ನಿಮ್ಮ ಮಕ್ಕಳ ಜೀವಿತ ಸ್ತೋತ್ರ ಬದಲಾವಣೆ ಆಗ್ತದೆ. ನಿಮ್ಮ ಉಪವಾಸದಿಂದ ದೇವರನ್ನು ಹುಡುಕುವಾಗ ನಿಮ್ಮ ಬಿಸ್ನೆಸ್ಸನ್ನು ಇರುವಂಥ ಎಲ್ಲ ತಡೆಗಳನ್ನು ದೇವರು ನೀಗಿಸಲಿಕ್ಕಿದ್ದಾರೆ. ಒಂದು ಅದ್ಭುತ ನಿಮ್ಮ ಜೀವಿತದಲ್ಲಿ ನಡೆಯಲಿಕ್ಕಿದೆ. ಜಸ್ಟ್ ಒಪ್ಪಿಸಿಕೊಡೋಣ, ಕಣ್ಗಳನ್ನು ಮುಚ್ಚೋಣ. ದೇವರೇ, ನಾನು ಸಹ ಉಪವಾಸದಿಂದ ನಿಮ್ಮನ್ನು ಹುಡುಕಬೇಕು, ನನಗೆ ಸಹಾಯ ಮಾಡ್ರಿ, ನನಗೆ ಸಹಾಯ ಮಾಡ್ರಿ ಎಂಬುದಾಗಿ ಪ್ರಾರ್ಥಿಸೋಣ. ಹಲ್ಲೆಲೂಯ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದ ಈ ಅದ್ಭುತವಾದ ಸಮಯಕ್ಕಾಗಿ ನಿಮ್ಮ ನಾಮವನ್ನು ನಾವು ಮಹಿಮೆಪಡಿಸ್ತೇವೆ. ವಿಶೇಷವಾಗಿ ಈ ಸಮಯದಲ್ಲಿ ಕರ್ತನೆ, ನಿನ್ನ ವಚನವನ್ನು ದೇವರೇ ನಾವು ಧ್ಯಾನಿಸಿದ ಹಾಗೆ, ಯೆಹೋಷಾಫಾಟನವನ ಜನರು ಉಪವಾಸದಿಂದ ನಿಮ್ಮನ್ನು ಹುಡುಕಿದ ಹಾಗೆ ನಮ್ಮ ಜೀವಿತದಲ್ಲಿ ಕೂಡ ದೇವರೇ ನಾವು ಬಹಳ ಇಕ್ಕಟ್ಟ ಪರಿಸ್ಥಿತಿಯಲ್ಲಿ ಇದ್ದೇವೆ ಸ್ವಾಮಿ, ಉಪವಾಸದಿಂದ ನಿಮ್ಮನ್ನು ಹುಡುಕಿ ನಮ್ಮ ಜೀವಿತದಲ್ಲಿ ಸಹ ಒಂದು ಜಯವನ್ನು, ಬಿಡುಗಡೆಯನ್ನು, ಅದ್ಭುತವನ್ನು ಹೊಂದಿಕೊಳ್ಳಲಿಕ್ಕೆ ಸಹಾಯ ಮಾಡಿರಿ. ಇವತ್ತು ಯಾರೆಲ್ಲ ತೀರ್ಮಾನ ತಕ್ಕೊಂಡು ಉಪವಾಸ ಪ್ರಾರ್ಥನೆಯಿಂದ ನಿಮ್ಮನ್ನು ಹುಡುಕ್ತಾರೋ ಒಬ್ಬೊಬ್ಬರ ಲೈಫಲ್ಲಿ, ಕುಟುಂಬದಲ್ಲಿ, ಓ ಸ್ತೋತ್ರ, ಅವರ ದೇವರೇ ಕುಟುಂಬದ ಜೀವಿತದಲ್ಲಿ ಅದ್ಭುತ ನಡೀಲಿ ಎಂಬುದಾಗಿ ನಾನು ಪ್ರೇಯರ್ ಮಾಡ್ತೇನೆ. ಅತಿಶಯವನ್ನು ತೋರಿಸ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ದೇವರು ನಿಮ್ಮ ಜೀವಿತದಲ್ಲಿ ಉಪವಾಸ ತೆಗೆದುಕೊಂಡು ನೀವು ದೇವರನ್ನು ಹುಡುಕುವಾಗ ದೇವರು ಮಹತ್ ಕಾರ್ಯಗಳನ್ನು ಮಾಡಲಿಕ್ಕಿದ್ದಾರೆ, ಅದ್ಭುತವನ್ನು ಮಾಡಲಿಕ್ಕಿದ್ದಾರೆ. ಆದ್ದರಿಂದ ಉಪವಾಸದೊಂದಿಗೆ ನಾವು ದೇವರನ್ನು ಹುಡುಕೋಣ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.